ಇಷ್ಟು ಇಡೀ ಇಷ್ಟು.
ನವೀನ್ ಸರ್ ಅವರು ಫೇಕ್ ಇರೋದನ್ನ ಹೇಳ್ತಾ ನಮ್ಮನ್ನೆಲ್ಲ ಶೇಕ್ ಮಾಡ್ಬಿಟ್ರು, ಇನ್ಕ್ಲೂಡಿಂಗ್ ಮೀ ಆಲ್ಸೋ. 18 ವರ್ಷ ಟೀಚ್ ಮಾಡಿದೀನಿ, ಬಟ್ ಈಗ ಮಾತ್ರ ನಾವೆಲ್ಲ QR code ಅಂತ ಕೊಡ್ತಾ ಇದ್ವಿ. ಯಾಕಂದ್ರೆ ಸರ್ ಅಂತವರು
ತಲಿ ಬರ್ದಂಗೆ ಅವ್ರದ್ದು. ತಲಿ ಬರ್ದಂಗೆ ಮಾಡು, ತಲಿ ಬರ್ದಂಗೆ.
ನಾವೀನ್ಯತೆಯ ಒಂದು ಬೋಧನೆ, ಅವರಲ್ಲಿರ್ತಕ್ಕಂಥ ನಾವೀನ್ಯತೆಯ ಮಾತುಗಳು ಬಟ್ ಎಲ್ಲಿನೂ ಕೂಡ ಏನಿಲ್ಲ, ಹೊರಗಡೆ ಎಲ್ಲೂ ಹೋಗಿಲ್ಲ.
ತಲಿ ಬರ್ದಂಗೆ. ಇವ್ರದ. ಹ್ಞೂ.
ಹೆಂಗೆ ಅವರು ಏನು ಡಿಸೆಕ್ಷನ್ ಅಂತ ಛೇದ ಮಾಡಿದ್ರಲ್ಲ, ನಮ್ಮನ್ನೆಲ್ಲ ಒಂದೊಂದೇ ಒಂದೊಂದೇ ಭಾಗಗಳನ್ನು ಛೇದ ಮಾಡಿದ್ರು. ಇದುವರೆಗೆ ಕೇಳಿದ ಸುಳ್ಳು, ಇದುವರೆಗೆ ಕೇಳಿದ ಸುಳ್ಳು, ಇದುವರೆಗೆ ಕೇಳಿದ ಸುಳ್ಳು. ಸೊ ಈ ರೀತಿಯಾಗಿದ್ದಾಗ ಒಂದು ಆರ್ಟಿಕಲ್ ಹಾರ್ಟ್ಗೆ ಟಚ್ ಆಗ್ತದೆ. ಆವಾಗ ಹಾರ್ಟ್ ಟು ದಿಲ್, ಹಾರ್ಟ್ ಕಲ್ಲಾಗಲ್ಲ ಅದು, ಹಾರ್ಟ್ it is ಕೋ ದಿಲ್ಲಿಗೆ ಸೇರ್ತದೆ. ಸೊ ಈ ರೀತಿಯಾಗಿ ನಿನ್ನೆಯಿಂದ ಇಲ್ಲಿವರೆಗೂ ಬರೋ ಮಾತ್ರ ಇಲ್ಲಿ ಕೇಳಿದಾಗ ಸಿಲೆಬಸ್ ಇಲ್ಲದೆ ಇರೋವೆ ನಮಗೆ ಆನಂದಕ್ಕಾಗಿ ಬರ್ತಕ್ಕಂತ ಡೋಪಮಿನ್ನು,
ಕೈ ನೋವಾಕತ್ತ ಹಂಗಾದ್ರೆ.
ಕೈ ಮ್ಯಾಗ.
ಆಕ್ಸಿಟೋಸಿನ್ ಇವೆಲ್ಲಗಳು ಮರೆ ಆಗ್ತಾ ಇದಾವೆ. ಯಾಕೆ ಮರೆ ಆಗ್ತದೆ ಅಂದ್ರೆ, ನಾವು ಇವತ್ತು ಮಕ್ಕಳನ್ನ ಏನ್ ಮಾಡ್ತಾ ಇದೀವಿ, we have to frame it. Kulkarni sir ಹೇಳಿದ್ರು, ಎಷ್ಟ್ ಚೆನ್ನಾಗಿ ಹೇಳಿದ್ರು. ನಿನ್ನೆ ಬಂದಿರತಕ್ಕಂಥ ಮೂವರು ಏನ್ ಹೇಳಿದ್ರು, ಇದು ಸಿಲೆಬಸ್ ಗೈತಾ ಬಿಡು, ಮತ್ ನಮ್ದು ಯಾವ್ದು ಸಿಲೆಬಸ್? ಸ್ಟೇಟ್ ಸಿಲೆಬಸ್, ನಮ್ದು CBSE syllabus, ICSE syllabus. ನಿಮ್ ಬಸ್ ಯಾವ್ದಾದ್ರು ಆಗ್ಲಿ, ಆದ್ರೆ ಬಸ್ನಾಗ ಕುತ್ಕೊಂಡು ಹೋಗ್ತಕ್ಕಂಥ ಪ್ರಯಾಣಿಗೆ ಎಂಜಾಯ್ ಇಲ್ಲಲ್ಲ. ಜಸ್ಟ್ ಎಂಜಾಯ್ ಮಾಡಿದ್ರು. There is no syllabus, we are all in the bus. It is a fashion of teaching. So that's why I would like to once again ಇದು ಯಾವಾಗ ಬರುತ್ತೆ ಅಂದ್ರೆ, ಒಂದು ಆರ್ಟಿಕಲ್ ಹಾರ್ಟ್ ನಿಂದ ಬಂದಾಗ ಫಿಲ್ಟ್ರೇಷನ್, ಫಿಲ್ಟ್ರೇಷನ್, ಫಿಲ್ಟ್ರೇಷನ್ ಅದೆಲ್ಲ ಹೇಳಕ್ ಹೋದ್ರೆ PhDನೇ ಮಾಡ್ಬೋದು ಅವ್ರ ಬಗ್ಗೆ. ನನಗೆ ಬಹಳ ಖುಷಿ ಆಗ್ಬಿಟ್ಟಿದೆ. ನಾ ಎಲ್ಲಿ ಹೋಗಿದ್ದೆ ಅಂದ್ರೆ, 18 ವರ್ಷ SSLC ಪಾಠ ಮಾಡೇನಿ, ಮತ್ತೆ SSLC ಹೋಗಿ ಕುತ್ಕೊಂಡಿದ್ದೆ. ಯಾಕೆಂದ್ರೆ ನನಗೆ ಯಾರು ಚೆನ್ನಾಗಿ ಟೀಚಿಂಗ್ ಮಾಡ್ತಾರೆ ಮೊದಲು ಅವ್ರು ಒಳ್ಳೆ ವಿದ್ಯಾರ್ಥಿ ಆಗಿರ್ತಾರೆ. ಒಬ್ಬ ಟೀಚರ್ ಫಸ್ಟ್ ಏನಾಗಿರ್ತಾನೆ, is A good student ಆಗಿರ್ತಾನೆ. ಗುಡ್ ಸ್ಟೂಡೆಂಟ್ ಆದಾಗ ಫಸ್ಟ್ ಅವನು ಲಿಸನಿಂಗ್ ಇರ್ತತೆ. ಇವ್ರು ನೋಡಿದಾಗ ನನ್ನ ಫ್ರೆಂಡ್ ಒಬ್ರು ಇದ್ರು, ಸಾರಿ ಮಾತಾಡಿದೆ ನಾನು, ಸೇಮ್ ಆಸ್ it is. ಇಲ್ಲಿ ನೋಡಿದ ತಕ್ಷಣ ನಾನು ಅವನ ಹತ್ರ, ಶಂಕರ್ ಚಳಗೇರಿ ರಾಣೆಬೆನ್ನೂರು, ಒಳ್ಳೆ ಗುಡ್ ಟೀಚರ್. ಗುಡ್ ಟೀಚರ್ ಅಂದ್ರೆ ಇಂಥದ್ದು ಯಾವ್ದಾರ ಡಿಸೆಕ್ಷನ್ ಒಂದು ಸಬ್ಜೆಕ್ಟ್ ತಗೊಂಡ್ರೆ ಅದನ್ನ ಡೀಪ್ ಆಗಿ ಹೋಗ್ಬಿಡೋರು ಅವರು. ನಾವೇನ್ ಮಾಡ್ತಿದ್ವಿ, ಪಾಸ್ ನಾವು ಮಧ್ಯೆ ಪುಸ್ತಕ ರಾಮಾಯಣ, ನಾವು ಮಧ್ಯೆ ಸಂಬರ್ಬೇಕಲ್ಲ, ಅಜ್ಜಿ ತಕ ಏನು ಹಂಗೆ ಹಿಂಗೆ ಅಂತ ಮಾತಾಡಿದೆ. ಅವನಂಗಲ್ಲ, ಓದ್ಬೇಕಾದ್ರೆ ಒಂದು ಬುಕ್, ಒಳ್ಳೆ ಬುಕ್ ತಗೋಬೇಕು. ಇವತ್ತು ಕೂಡ ಅವನು ಅಂಗನವಾಡಿಯಾಗಿ ಬರೆದಿರ್ತಕ್ಕಂಥ ಪುಸ್ತಕಗಳು ಇದಾವೆ, ಮ್ಯೂಸಿಯಂನಾಗ ಇರ್ತಾವಲ್ಲ ಹಂಗಿಟ್ಟಿದ್ದಾನ ಅವ್ನ ಬರವಣಿಗೆಗಳು. ಸೊ ಅದಕ್ಕೆ ನನಗೆ ಈ ಕುತ್ಕೊಂಡು ಬರೀ ಇವು ನಾನು ಆಕ್ಚುಲಿ ರಾಣೆಬೆನ್ನೂರಿನಲ್ಲಿ ಒಬ್ರು ಸೈಂಟಿಸ್ಟ್ ಬರ್ತಾ ಇದ್ದಾರೆ ಯಾವ್ದೋ ಒಂದು ಕಾರ್ಯಕ್ರಮಕ್ಕೆ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಬೇಕಾಯ್ತು. ನಾ ಮರ್ತೇ ಬಿಟ್ಟೆ, ಸರ್ ಹೇಳಿದ್ರು ನೀವು ಹೋಗ್ಬಿಡ್ರಿ ಸರ್ ಅಂತೇಳಿ. ನಾ ಎಲ್ಲನ್ನೂ ಮರ್ತು, ಯಾಕೆ ಮರ್ತೇಳಿ, Where there is unique, you should listen. ಎಲ್ಲಾದ್ರೂ ಒಂದು ವಿಶೇಷತೆ ನಾವೀನ್ಯತೆ ಇದ್ರೆ ಮರ್ತು ಬಿಡಿ ಎಲ್ಲವನ್ನು. ಎಲ್ಲಿ ಮರಿತೀರೋ ಅಲ್ಲಿ ಮಾತ್ರ ಅರಿವಿದೆ. ನಾವು ಮರಿತಾ ಇಲ್ಲ, ಯಾವ್ದಾವ್ದನ್ನೋ ತಂದು ತುರ್ಕೊಂಡ್ಬಿಟ್ಟಿದೀವಿ. So it is becoming a dust bin, but it is a bin, it is a gifted bin. ಇದೊಂದು ಬಾಟ್ಲಿ ಇದು ನೋಡಿ, ಬಾಟ್ಲಿಗೆ ಯಾವಾಗ ಬೆಲೆ ಬರ್ತದೆ? ನನ್ನ ಹತ್ರ ಒಂದು ಬಾಟ್ಲಿ ಇದೆ, ಅದನ್ನು ಮುರಿದಾಕಿದೆ, ಬೆಲೆ ವೇಸ್ಟ್. ಯಾರೋ ಬರಕ್ ತಗೊಂಡೋಕ ಅದಕ್ಕೆ ಸ್ವಲ್ಪ ನೀರ್ ಹಾಕಿದೆ, ಬೆಲೆ ಎಷ್ಟು?
1 ಲೀಟ್ರಿಗೆ ಆಯ್ತು.
ವಾಟರ್ ಬಾಟ್ಲಿಗೆ
10, 20.
It's cost about 10 rupees. ಅದಕ್ಕೆ ಸ್ವಲ್ಪ ಏನ್ ಮಾಡಿದೆ?
Mango juice.
ಹಾಲಾಕಿದೆ, ಹಾಲಾಕಿ ಮಾರಾಟ ಮಾಡ್ತೀನಿ. ಎಷ್ಟಾಯ್ತು ಹಾಲಿಗೆ?
35 ರೀ ಆಕಳ ಹಾಲು.
ಕ್ವಾಲಿಟಿ ಆಫ್ ಮಿಲ್ಕ್ ಸಿಗಂಗಿಲ್ಲ ಬಿಡ್ರಿ, ಕಂಟ್ರೋಲರ್ ಇಟ್ಟರು ಸಿಗಂಗಿಲ್ಲ ಅದ್ರಾಗ. ಕ್ವಾಲಿಟಿ ಕಂಟ್ರೋಲ್ ಇಟ್ರೆ ಹಂಗಾಗ್ಬಿಟ್ಟಿದೀವಿ ನಾವು. ಸೊ ಇಟಿ ನೇರ ಬಿಟ್ಟು ನೀವು ಹಳ್ಳ್ಯಾಗ ಕುಡಿದ್ರೆ 50 ರೂಪಾಯಿ ಅದು. ಇನ್ನು ಇಲ್ಲಿ ಬಂದ್ರೆ ಎಲ್ಲ ಗಂಗಾ ಸ್ನಾನನೇ, ನಮ್ಗೆಲ್ಲ ಗೊತ್ತಿದೆ. 50 ರೂಪಾಯಿ. ಅದನ್ನೇ ಸ್ವಲ್ಪ ಸಂಸ್ಕಾರ ಕೊಟ್ಟು ಅದಕ್ಕೊಂದಿಷ್ಟು ಏನ್ ಮಾಡೋದು, ಬೆಣ್ಣೆ ಮಾಡಿ ತುಪ್ಪ ಮಾಡಿ ಆ ಬಾಟ್ಲಿ ಇಟ್ರೆ ಅದಕ್ಕೆ ಎಷ್ಟು ಬೆಲೆ? What is the cost of the ghee? ಎಷ್ಟಾಗಿರ್ಬೋದು?
600 and 500.
It is maximum than the milk. So ಈ ದೇಹನು ಕೂಡ it's a gift of God. ಇದ್ರೊಳಗೆ ನೀರು ತುಂಬ್ತೀವೋ ಅಥವಾ ಹಾಲು ತುಂಬ್ತೀವೋ, ದಯವಿಟ್ಟು ಆಲ್ಕೋಹಾಲ್ ಮಾತ್ರ ತುಂಬ. ಯಾಕೆ ಆಲ್ಕೋಹಾಲ್ ತುಂಬಬೇಡ ಅಂತಂದ್ರೆ ಒಂದು ಕಾಣಲ್ಲ, ಎರಡೆರಡು ಕಾಣ್ತತಿ
ನಾವು ಏನು ಕಂಡಿಲ್ಲ ರೀ ಸರ್.
ಬದುಕು.
ಮೊನ್ನೆ ಏನಕ್ಕೆ ಕಂಡಿಲ್ಲ.
So our life should be sailing in one boat or ship. ನಮ್ಮ ದೋಣಿ ನೋಡಿ, ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು. ಜಿಯಾಲಜಿನಲ್ಲೇ ನನಗಂತೂ ಮರ್ತ್ ಬಿಟ್ಟಿದೆ, ನಿಮಗೇನು ಗೊತ್ತಿಲ್ಲ, ನಿಮಗೂ ಅನಿಸ್ತದೆ. ಯಾವಾಗ ಅನಿಸ್ತದೆ? ಇಂಥ ಮಾಡೆಲ್ ಬೇಕು. ಮಾಡೆಲ್ ಟೀಚರ್ ಇದ್ರೆ definitely we are becoming a best and better teacher where we are. ಮತ್ತು ಜೊತೆಗೆ ನಮ್ಮ ಮಕ್ಕಳಿಗೆ ತೋರಿಸ್ತೀವಿ. ಅದಕ್ಕೆ ಫಸ್ಟ್ ಕೆಲವ್ರು ಹೇಳ್ತಿರ್ತಾರೆ ನೋಡಿ, ಏ ABCನೂ ಗೊತ್ತಿಲ್ಲ, ಏನದು ABC ಗೊತ್ತಿಲ್ಲ? ABC, always be careful while writing article, always be careful. ಆದ್ರೂ ಬರೀ ಬೀಚಿ ನೋಡ್ರಿ, ಬೀಚಿ ಆಗ್ಬೇಕು. ಹೆಂಗಾದ್ರು ಬೀಚಿ ಗೀಚಿ ಗೀಚಿ ಆದ ಬೀಚಿ ಗೀಚಬೇಕು. ಗೀತಾ ಗೀತಾ ಗೀಚುವಿಕೆಯಲ್ಲಿ ಮಗ್ನತೆಯನ್ನು ತರಬೇಕು. ನಮ್ಮ ಇವರು ಯಾರು, ಕುಲಕರ್ಣಿ ಸರ್, ನಮ್ಮ ಲೈಫ್ ಹುಟ್ಟಿದ್ದೆ ಎಲ್ಲಿಂದ? Drawing. One picture is worth of Thousand word. ಒಂದು ಚಿತ್ರ 1000 ಪದಗಳಿಗೆ ಸಮ. ಇವತ್ತು ನೀವು ಟೀಚರ್ ಆಗ್ಬೇಕಾದ್ರೆ ಒಳ್ಳೆ ಕಂಠ ಇರಬೇಕು, ಇಲ್ಲ ಟೆಕ್ನಿಕ್ ಇರಬೇಕು. ಸರ್, ನಾವು ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಹೋದ್ರೆ 2 ದಿವಸ ಐಶ್ವರ್ಯ ರೈ, ಒಂದ್ ದಿವಸ ನೋಡಿದೆ, 2 ದಿವಸ ನೋಡೆ, ದಿನಕ್ಕೆ ದಿನಕ್ಕೆ ಐಶ್ವರ್ಯ ಅವ್ರ ಸೌಂದರ್ಯ ರೈಯೋ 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 ರೈಯೋ.
ಇಲ್ಲ, ಒಳ್ಳೆ ಗಂಟಿರ್ಬೇಕು.
ಕ್ವಾಲಿಟಿ ಇರಬೇಕು. ಹೌದಾ? ನಮ್ ಸೌಂದರ್ಯ, ನಿಮ್ ಫ್ರೆಂಡ್ ಅನ್ನು ಚೆನ್ನಾಗಿದ್ದಾಳಪ್ಪ ಇವಳು, ದಿನ ನೋಡ್ಕೊಂತ ಕುತ್ಕೊಂಡ್ರೆ ಒಂದ್ ದಿವಸ ಚೆನ್ನಾಗಿ, 2 ದಿವಸ ಚೆನ್ನಾಗಿ. Internal energy is very essential than the external beauty. ಆ ಇಂಟರ್ನಲ್ ಎನರ್ಜಿ ಬರ್ಬೇಕಾದ್ರೆ, ತಾಕತ್ ಬರ್ಬೇಕಾದ್ರೆ, you should go through the number of the resources. ಇವತ್ತು ನಮ್ಮಲ್ಲಿ ಏನಿದೆ? Number of the ladders are there. Resource ಬೇಕಾದಷ್ಟಿದೆ. ಏಣಿಗಳು ನಮ್ಮಲ್ಲಿ ಬಹಳ ಇದಾವೆ, ಹತ್ತು ನೋಡಕ್ ಒಂದು ಇಲ್ಲ. ಯಾವ್ದನ್ನ ಹತ್ತು ನೋಡ್ಬೇಕು ಗೊತ್ತಿಲ್ಲ. Fake, fake, fake. That's why we are always sick, sick, sick. ಯಾವ್ದು ಓದ್ಲಿ, ಯಾವ್ದು ಬಿಡ್ಲಿ, ನಮಗೆ ಡೋಲಾಯಮಾನದಾಗ how can I teach in front of my kid? So ಅದಕ್ಕೆ ನನಗೆ ಬಹಳ ಖುಷಿಯಾಗಿತ್ತು ಅಂದ್ರೆ, ಇವತ್ತು ನಂದು SSLC paper ಇತ್ತು ನಿನ್ನೆ. ಇಂಥವೆಲ್ಲ ಇದ್ರ ಬಿಟ್ಬಿಡ್ತೀನಿ ನಾನು, ಗೊತ್ತಿದೆ. ಇಂಥವ್ ಮತ್ತೆ ಭಾನುವಾರ, ಶನಿವಾರ, ಯಾವುದೇ ಹಬ್ಬ ಹರಿದಿನ ಎಲ್ಲ ತಗೊಳ್ತೀನಿ. ನಮ್ಮ ಮೇಷ್ಟ್ರು ಬೈತಾರೆ, ಇಂಥವು ಇಂಥವು ಕೆಲವು ನಾಳೆ ಎಕ್ಸಾಮ್ ಐತಿ. ಎಕ್ಸಾಮ್ ನಂದಲ್ಲ, ನಂದೇನ? I have to touch the heart of a kid. ಅವಂದದು ಆಮೇಲೆ ಬರ್ಕಣದು ಫೇಲಕನ ಪಾಸಕನ. Mark is not important, but we have to mark the ideas in the ಮಸ್ತಕ of kids. Then it's become ಪುಸ್ತಕ. ನಾವು ಮಾರ್ಕ್ ಆಗ್ಬೇಕ ಮಾಡಬಾರ್ದು. ಏನ್ ಮಾಡ್ಬೇಕು? ನಮ್ಮ ಮಾತುಗಳಿಂದ, ನಮ್ಮ ಟೆಕ್ನಾಲಜಿಯಿಂದ, ನಮ್ಮ ಕುಶಲತೆಯಿಂದ ಅವರನ್ನ ಟಚ್ ಮಾಡಬೇಕು. ಅದಕ್ಕೆ ಫ್ಯೂಚರ್ ಟೀಚರ್ಗೆ ನನ್ನ ಒಂದು ಏನು ಅಂತಂದ್ರೆ, ಇದನ್ನ ಸಜೆಷನ್ ಅಂತ ಅನ್ಕೊಬಿಡ್ರಿ. ಅವ್ರು ಪುಣ್ಯಾತ್ಮರವ್ರು ಅಂತ ಹೇಳಿದ್ರು. ನಾನೇನು, I am 0000 because number of the 4G heroes are in front of me. ನಿನ್ನೆಯಿಂದ ಇವತ್ತು ಹೀರೋಗಳು ನಿಂತಿದ್ದಾರೆ. ನಾನು 0000, ನಾನೇನು ಅಲ್ಲ. ಯಾಕಂದ್ರೆ ಇಂಥ ಹೀರೋಗಳನ್ನು ನಮ್ಮ ಬದುಕಿನಲ್ಲಿ ಬಂದಾಗ ಡೆಫಿನೆಟ್ಲಿ ಏನ್ ಹೇಳ್ಬೇಕಂದ್ರೆ, ಗುರುವೇ ನಾನು ಒಂದು ಸೊನ್ನೆ, ಬರಲು ನೀನು ಹಿಂದೆ ಮುಂದೆ ಹಿಂದೆ ಮುಂದೆ, ನನ್ನ ಬೆಲೆ ಹೆಚ್ಚು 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 ಹೆಚ್ಚು. ನೋಡಿ, ನೀನ್ ನನ್ನ ಹಿಂದೆ ಬಂದ್ರೆ ಪಾಯಿಂಟ್ ಸಮಥಿಂಗ್, ಹಿಂದೆ ಬಂದಾಗ 10, ಮತ್ತೆ ಅದ್ರ ಮುಂದೆ ಬಂದಾಗ ಪಾಯಿಂಟ್ ಸಮಥಿಂಗ್, ಬರೀ ನಾನೇ ಇದ್ದಾಗ ಶೂನ್ಯ. ಮತ್ತೆ ಎಲ್ಲಿಗೆ ಬರ್ಬೇಕಂದ್ರೆ ಬದುಕು ಪೂರ್ಣದಿಂದ ಪೂರ್ಣಕ್ಕೆ, ಪೂರ್ಣಮಿದಂ ಪುನಃ ಪೂರ್ಣಮೇವ ವಶಿಷ್ಯತೆ. ತಿಳಿತಾ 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 ವಯಸ್ಸಾದ ಕಾಲಕ್ಕೆ ಪೂರ್ಣತೆ ಬರಬೇಕು. ಯಾವುದೇ ಎಷ್ಟು ಚೆನ್ನಾಗಿ. Any questions? Any questions? ನಾವು ಎನಿ ಕ್ವಶನ್ಸ್ ಕೇಳಿದ್ರೆ ಒಬ್ಬರಕ್ಕೆ ನಾಳೆ ಬಂದು ಕೇಳ್ತೀನಿ. ನಾಳೆ ನನಗೆ ಇನ್ಯಾವುದೋ ಬರ್ತದೆ. You should forget it. ನಾವು ಬೆಲ್ಲು ಹೊಡೆಯುವ ಶಿಕ್ಷಕರಾಗಬಾರ್ದು, ದಿಲ್ಲು ಹೊಡೆಯುವ ಶಿಕ್ಷಕರಾಗಬೇಕು. ಅವಾಗ ನಮ್ಮ ಬದುಕಿಗೆ ಸಾರ್ಥಕವಾಗ್ತದೆ.